ಹಲೋ, ನಾನು ಮೈನಸ್ ಶಿವಕುಮಾರ್ ಇದ್ದ, ಮೈನಸ್ ಶಿವಕುಮಾರ್ ಇದ್ದಾರೆ ಇವತ್ತು.
ಹಾಂ
ಮೈನಸ್ ಶಿವಕುಮಾರ್ ಅನ್ಕೊಂಡಿದ್ದೆ ಪ್ರೆಸ್ಸಲ್ಲಿ, ಇದಾರಲ್ಲ ಇವತ್ತು.
ಹಾಂ ಹಾಂ,
ಆ ಕಡೆ ಕಳ್ಸೋದ ಸರ್? ಸರ್,
ಸಬ್ ದಿವಸ
ಆ ಕಡೆ ಕಳ್ಸೋದ ಅಂತ, ಆ ಕಡೆ ಕಳ್ಸೋಣ
4 ದಿವಸ ತಡೀರಿ.
ನೀನು ಮುಂದ್ಗಡೆ ಇದ್ದರೆ ಸಾಕು.
ಸರ್. ಈಗ ದಸರಾ ವಿಚಾರದಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇದೆ. ತಾವೇ ನಿರ್ಧಾರ ಕೈಗೊಂಡಂತ ಹೆಸರದು, ಆ ವಿಚಾರಕ್ಕೆ ಬಹಳ ದೊಡ್ಡ ಮಟ್ಟದ ವಿವಾದ ಆಗ್ತದೆ.
ನೋಡಪ್ಪ, ಹೈ ಪವರ್ ಕಮಿಟಿನಲ್ಲಿ ನನಗೆ ಅಧಿಕಾರ ಕೊಟ್ಟಿದ್ದರು. ನಾನು ಈಗ ಬ್ರೂಕರ್ ಪ್ರಶಸ್ತಿ ಬಂದಿದೆ. ಇವರಿಗೆ ಈ ಸಾರಿ ದಸರಾ ಉದ್ಘಾಟನೆಗೆ ಅವಕಾಶ ಕೊಡಬೇಕು. ಹಿಂದೆನೂ ಕೂಡ ಒಂದು ಸಾರಿ ಮುಸ್ಲಿಂ ಜನಾಂಗದವ್ರಿಗೆ ಕೊಟ್ಟಿತ್ತು. ಯಾರು ಕವಿ ನಿಸಾರ್ ಅಹಮದ್ ಅವ್ರಿಗೆ ಕೊಟ್ಟಿತ್ತು. ಸೊ ಚಾಮುಂಡಿ ದಸರಾ ಮಹೋತ್ಸವ ಇದೆಯಲ್ಲ, ಇದು ಒಂದು ಸಾಂಸ್ಕೃತಿಕವಾಗಿ ಮಾಡ್ತಕ್ಕಂಥ ಹಬ್ಬ. ಇದು ಒಂದು ನಾಡ ಹಬ್ಬ. ನಾಡ ಹಬ್ಬದಲ್ಲಿ ಇಂಥವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ, ಇಂಥ ಧರ್ಮದವರೇ ಉದ್ಘಾಟನೆ ಮಾಡಬೇಕು ಅಂತ ಏನಿಲ್ಲ. ನಾಡ ಹಬ್ಬ ಅಂತಂದರೆ ಎಲ್ರಿಗೂ ಹಬ್ಬ. ಹಿಂದೂಗಳಿಗೆ, ಕ್ರಿಶ್ಚಿಯನ್ರಿಗೆ, ಮುಸಲ್ಮಾನರಿಗೆ, ಬೌದ್ಧರಿಗೆ, ಜೈನರಿಗೆ ಮತ್ತು ಇವರೆಲ್ರಿಗೂ ಕೂಡ ಹಬ್ಬ ಇದು. ಈ ಹಬ್ಬನ ಹಿಂದೆ ಮಹಾರಾಜರ ಕಾಲದಲ್ಲಿ ಹೈದರಾಲಿ ಟಿಪ್ಪು ಆಚರಣೆ ಮಾಡ್ತಿರ್ಲಿಲ್ವ ದಸರಾನ? ಹೈದರಾಲಿ ಟಿಪ್ಪು ಮಹಾರಾಜರ ಆಳ್ವಿಕೆ ಇಲ್ಲದೆ ಇರುವಾಗ ಹೈದರಾಲಿ ಟಿಪ್ಪು ಮಾಡ್ತಾಯಿದ್ರು ಶ್ರೀರಂಗಪಟ್ಟಣದಲ್ಲಿ. ಆಮೇಲೆ ಮಿರ್ಜಾ ಇಸ್ಮಾಯಿಲು ದಿವಾನರಾಗಿರಲಿಲ್ವ? ಅವರು ದಸರಾ
ಮೆರವಣಿಗೆಯಲ್ಲೇ ಮಾಡ್ಬೇಕು.
ವಿಜೃಂಭಣೆಯಿಂದ ಮಾಡ್ತಾ ಇರಲಿಲ್ವ? ಅದರಿಂದ ಇದು ಒಂದು ಧರ್ಮಾತೀತವಾದಂಥ, ಜಾತ್ಯತೀತವಾದಂಥ ಹಬ್ಬ ಇದು. ಈ ಹಬ್ಬಕ್ಕೆ ನಾನು ಬ್ರೂಕರ್ ಪ್ರಶಸ್ತಿ ಪ್ರೈಜ್ ವಿನ್ನರು ಅವ್ರನ್ನ ಈ ಸಾರಿ ಮಾಡಬೇಕು ಅಂತೇಳಿ, ಯಾಕಂದರೆ ಬ್ರೂಕರ್ ಪ್ರಶಸ್ತಿ ವಿಜೇತರು ಭಾಳ ಕಡಿಮೆ ಕರ್ನಾಟಕದಲ್ಲಿ, ಇವರು ಎರಡನೇವ್ರು ಇರಬೇಕು.
ಸೊ ಇವ್ರಿಗೆ, ಬಾನು ಮುಷ್ತಾಕ್ ಅವರಿಗೆ ಈ ಸಾರಿ ದಸರಾ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶವನ್ನು ಸರ್ಕಾರ ಕಲ್ಪಿಸ್ಕೊಟ್ಟಿದೆ. ಯಾರು ಧರ್ಮಾಂಧರಿದ್ದಾರೆ ಅವ್ರು ಮಾತ್ರ ಕೆಲವರು ಮಾತಾಡ್ತಾರೆ. ಸೊ ಅವ್ರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಅನಿಸುತ್ತೆ. ಸೊ ಇತಿಹಾಸ ತಿಳ್ಕೊಳ್ತಕ್ಕಂಥದ್ದು ಭಾಳ ಒಳ್ಳೆಯದು.
ವಿಶೇಷವಾಗಿ ಬಿಜೆಪಿಯವರೇ ವಿರೋಧಿಸ್ತಾ ಇರುವಂಥದ್ದು ಇದನ್ನ ಅಂತ.
BJPಯವರು ಅವರು ರಾಜಕೀಯವಾಗಿ ಮಾತಾಡ್ತಾರೆ, ಹಾಂ, ಜಾತ್ಯತೀತವಾಗಿ ಮಾತಾಡ್ತಾರ, ರಾಜಕೀಯವಾಗಿ ಮಾತಾಡ್ತಾರೆ.
ಸರ್, ಅವರು 2 ವರ್ಷದ ಹಿಂದೆ ಬಾನು ಮುಷ್ತಾಕ್ ಅವರು ಕನ್ನಡಾಂಬೆ ವಿಚಾರದಲ್ಲಿ ಕೆಲವೊಂದು ಭಾಷಣ ಮಾಡಿದ್ದಾರೆ.
ದೀಪಾ ಬಸ್ತಿ ಅವರು
ಅಂದ್ರೆ ಅರಿಶಿನ ಕುಂಕುಮ ಕನ್ನಡಾಂಬೆಗೆ ಇಟ್ಟಿದ್ದು ತಪ್ಪು ಅನ್ನೋಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ.
ಯಾರು ಎಲ್ಲಿದೆ ಹಂಗೆ?
ಬಾನು ಮುಷ್ತಾಕ್ ಅವ್ರದ್ದು ಒಂದು ಭಾಷಣ ವಿಡಿಯೋ ಇದೆ ಸರ್,
ಭಾಷಣ ಎಲ್ಲ
ಎಲ್ಲಿದೆ?
ಜನ ಸಮಾವೇಶದಲ್ಲಿ ಮಾತಾಡಿದ್ದಾರೆ
ಕಡೆನೂ ಇದೆ
ಏನಂತ ಮಾತಾಡಿದ್ದಾರೆ?
ಸರ್. ಜನ ಸಾಹಿತ್ಯ ಸಮ್ಮೇಳನ ಬೆಂಗಳೂರಿನಲ್ಲಿ ಮಾತನಾಡಿದಂತ ಒಂದು ಭಾಷಣ ಸರ್ ಅದು.
ಸರ್, ಸಮ್ಮೇಳನದಲ್ಲಿ ಮಾತಾಡಿದ್ದಾರೆ.
ಆಯ್ತಪ್ಪ, ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಅಲ್ಲ, ಕನ್ನಡ ತಾಯಿಯ ಬಗ್ಗೆ
ಅದಕ್ಕೂ ಇದಕ್ಕೂ ಸಂಬಂಧ ಏನು ಅಂತ?
ಅಲ್ಲ, ಅದು ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೆ ಮಾತನಾಡಿದ್ರ ಅವತ್ತು.
ಮಾತಾಡಿದ್ದಾರೆ.
ಎಲ್ಲ ಕನ್ನಡ ತಾಯಿ ಬಗ್ಗೆ ಗೌರವ ಇಲ್ಲದೇನೆ ಕನ್ನಡದಲ್ಲಿ ಬರೀತಾರ?
ಅಲ್ಲ, ಅವ್ರು ಅವತ್ತು ಮಾತನಾಡಿದ
ಅಲ್ಲಲ್ಲ
ಅಲ್ಲ ಹೇಳ್ದಯ್ಯ,
ಭಾಷಣ ಸರ್. ಅಲ್ಲ, ಅವ್ರಿಗೆ ಗೌರವ ಇದೆ ಅಂತ
ಸರ್, ಹಂಗಲ್ಲ ಹಂಗಲ್ಲ,
ಕನ್ನಡ ಭಾಷೆಯಲ್ಲಿ ಬರೆದಿರೋದಲ್ವಾ?
ಹೌದು, ಖಂಡಿತ ಸರ್,
ಹೃದಯ ಹಣತೆ ಯಾವುದ್ರಲ್ಲಿ ಬರೆದಿರೋದು?
ಖಂಡಿತ ಅದರಲ್ಲೇ ಬರೆದಿರೋದು
ಮತ್ತೆ ಕನ್ನಡ ಕೇಳಿ, ಕನ್ನಡದ ಬಗ್ಗೆ ಗೌರವ ಇಲ್ದವ್ರೆ, ಕನ್ನಡ ಬಗ್ಗೆ ಅಭಿಮಾನ ಇಲ್ದವ್ರೆ, ಕನ್ನಡದ ಬಗ್ಗೆ ಪ್ರೀತಿ ಇಲ್ದವ್ರೆ ಬರೆಯೋಕ್ಕೆ ಸಾಧ್ಯನಾ ಕನ್ನಡದಲ್ಲಿ?
ಅಲ್ಲಲ್ಲ, ಅವರು ಅರಿಶಿನ ಕುಂಕುಮದ ಬಗ್ಗೆ ಮಾತನಾಡಿದ್ದಾರೆ ಅಂತ.
ಅವರೆಲ್ಲ ಸಾಹಿತ್ಯ ರಚನೆ ಮಾಡಿರ್ತಕ್ಕಂಥದ್ದು ಕನ್ನಡದಲ್ಲಿ.
ಕನ್ನಡ.
ಅಲ್ಲಲ್ಲ ಸರ್, ಅಲ್ಲಲ್ಲ ಸರ್, ಅವ್ರ ಪ್ರಶ್ನೆ ಇರುವಂಥದ್ದು ಅರಿಶಿನ ಕುಂಕುಮದ ಬಗ್ಗೆ ಮಾತಾಡಿದ್ದಾರೆ ಅಂತ.
ಸರ್, ದೀಪಾ ಬಸ್ತಿ ಅವರು
ಯಾರು ಅವರು ಏನೋ ಒಂದು ಕುಂಟು ನೆಪ ಹುಡುಕ್ತಾ ಇದ್ದಾರೆ ಅಷ್ಟೆ.
ಕನ್ನಡಾಂಬೆಗೆ ಅರಿಶಿನ ಕುಂಕುಮ ಇಟ್ಟರೆ ಹಾಂ
BJPಯವರು ಇದ್ದಾರಲ್ಲ, ಕುಂಟು ನೆಪ ಹುಡುಕ್ತಾ ಇದ್ದಾರೆ.
ಹ್ಞೂ
ಸರ್, ಅದು ಟ್ರಾನ್ಸ್ಲೇಟ್
ಸೊ ಈ ನೆಪಗಳು ಅದಕ್ಕೂ ಇದಕ್ಕೂ, ಇದು ಒಂದು ನಾಡ ಹಬ್ಬ. I am making it very very clear.
yes sir, yes sir.
ನಾಡ ಹಬ್ಬ,
ಎಲ್ಲರ
ಈ ನಾಡ ಹಬ್ಬ ಉದ್ಘಾಟನೆ ಮಾಡಲಿಕ್ಕೆ ಆ ಧರ್ಮ ಈ ಧರ್ಮದವರು ಅಲ್ಲ, ಎಲ್ಲ ಧರ್ಮದವರು ಕೂಡ ಹಬ್ಬ ಆಚರಣೆ ಮಾಡ್ತಾರೆ. ಆದ್ದರಿಂದ ಈ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ ಬಾನು ಮುಷ್ತಾಕ್ ಕರೆದಿರ್ತಕ್ಕಂಥದ್ದು ಸೂಕ್ತವಾಗಿದೆ.
ಸರ್, ಈಗ
ಅಲ್ಲ, ಅವ್ರು ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ, ದನ ತಿಂದುಬಿಟ್ಟು ಬಂದ್ಬಿಡ್ತಾರೆ ಅನ್ನೋ ಮಾತಾಡ್ತಾ ಇದ್ದಾರೆ.
ದನದ ಮಾಂಸ ತಿನ್ನೋದು ಪುಷ್ಪಾರ್ಚನೆ ಮಾಡ್ತಾರೆ
ಯಾರು
ಹಾಂ, ಆರ್ ಅಶೋಕ್ ಹೇಳ್ತಾ ಇದ್ದಾರೆ.
ಅಂತೇಳಿ,
ನೀನು ದನ ತಿನ್ನೋದು ಯಾರು ನೋಡಿರೋರು? ಯಾರು ದನ ತಿಂತಾರೆ ಅಂತ?
ಅಲ್ಲ, ಅವ್ರು ಆರ್ ಅಶೋಕ್ ವಿಪಕ್ಷ ನಾಯಕರಾಗಿ ಮಾತಾಡ್ದವ್ರು
ದನದ ಮಾಂಸ ತಿನ್ನೋರು
ಈಗ
ಮಾತಾಡ್ತಾರೆ.
ಪುಷ್ಪಾರ್ಚನೆ ಮಾಡ್ತಾರೆ,
ಢೋಂಗಿಗಳು ಮಾತಾಡೋದು ಇವೆಲ್ಲ, ಢೋಂಗಿಗಳು. ಈಗ ಈ ಢೋಂಗಿಗಳು ಮಾತಕ್ಕೆಲ್ಲ ರಾಜಕೀಯಕ್ಕೋಸ್ಕರ ಮಾತಾಡೋದಕ್ಕೆಲ್ಲ ನಾವು ತಲೆ ಕೆಡಿಸ್ಕೋಬೇಕಾಗತ್ತೆ.
ಸರ್, ಈಗ ಟ್ರಾನ್ಸ್ಲೇಟ್ ಮಾಡಿದ ದೀಪಾ ಬಸ್ತಿ ಅವ್ರಿಗೂ ಸಹ ಗೌರವ ಸಲ್ಲಿಸಬೇಕಿತ್ತು ಸರ್.
ಅವ್ರನ್ನು ಕರಿಬೇಕಿತ್ತು ಅಂತೇಳಿ.
ದೀಪಾ ಬಸ್ತಿ ಟ್ರಾನ್ಸ್ಲೇಟ್ ಮಾಡಿದ್ರಲ್ಲ ಅದನ್ನ ಆರ್ಟ್ ಲ್ಯಾಂಗ್ವೇಜ್ ಅಲ್ಲ, ಉದ್ಘಾಟನೆಗಲ್ಲ, ಅರಮನೆ ಮುಂದೆ ಗೌರವ ಸಲ್ಲಿಸಬೇಕು ಅಂತ ಕೇಳ್ತಾರೆ ಅದು.
ಇಬ್ಬರು ಉದ್ಘಾಟನೆ ಮಾಡೋಕ್ಕಾಗಲ್ಲ, ಅದ ಆಮೇಲೆ ನೋಡೋಣ ಮುಂದೆ. ಇಬ್ಬರಿಗೂ ಗೌರವ, ಸರ್ಕಾರ ಗೌರವ ಸಲ್ಲಿಸಿದೆ ಇಬ್ರಿಗೂ.
ಸರ್ ಈಗ
ಇಬ್ರಿಗೂ ಬಾಸ್ತಿಗೂ
ಹೌದು
ದೀಪಾ ಬಸ್.
ದೀಪಾ ಬಾಸ್ತಿಗೂ ಗೌರವ ಸಲ್ಲಿಸಿದೆ. ಅವ್ರಿಗೂ 10 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ, ಇವ್ರಿಗೂ 10 ಲಕ್ಷ ರೂಪಾಯಿ ಕೊಟ್ಟಿದ್ದೀವಿ. ಸರ್ಕಾರ ಗೌರವವನ್ನು ಸಲ್ಲಿಸಿದೆ.
ಸರ್, ಧರ್ಮಸ್ಥಳಕ್ಕೆ ನಾಳೆ ಬಿಜೆಪಿಯವರು ಧರ್ಮಯಾತ್ರೆ ಕೈಗೊಳ್ತಾ ಇದ್ದಾರೆ ಸರ್. ನಾಳೆ ರ್ಯಾಲಿ ಇದೆ.
ಈಗ
ಇವತ್ತು JDS ಹೋಗಿದ್ದಾರೆ.
ಅವರು ಮತ್ತೆ ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡ್ತಾರೆ. BJPಯವರಿಗೆ ನೀವು BJP ಪರ ಮಾತಾಡಬಾರ್ದು, ಖಂಡಿಸ್ಬೇಕಾಗಿತ್ತು ನೀವು ಅದನ್ನು.
ಅಲ್ಲಲ್ಲ, ಬಿಜೆಪಿ ಪರ ಮಾತಾಡ್ತಾ ಇಲ್ಲ, ಕ್ವಶನ್ ಕೇಳ್ತಾ ಇದ್ದೀನಿ.
ನಾವು ಬಿಜೆಪಿ ಅವ್ರ ಬನ್ನಿ.
ಹೌದು, ಮತ್ತೆ ಅವರು
ಅಲ್ಲಲ್ಲ
ಅಲ್ಲ, ಬಿಜೆಪಿ ನಾಯಕರು
ಮಾಡೋದನ್ನೆಲ್ಲ ಹೇಳಿದ್ರೆ
ಅಲ್ಲ, ಅವ್ರು ರ್ಯಾಲಿ ಹೊರಟಿದ್ದಾರೆ
ಬಂದು ಅವ್ರದ್ದು
ಹೆಂಗೆ ನನಗೆ?
ಅಂತಿದ್ದೀನಿ, ರ್ಯಾಲಿ ಹೊರಟಿದ್ದಾರೆ ಅಂತಿದ್ದೀನಿ,
ಕೇಳ್ತೀವಿ ಸರ್ ಇಲ್ಲಿ.
ಹಾಂ, ಎಲ್ಲ ಹೋದ್ರೆ ಹೋಗ್ಲಿ
ರ್ಯಾಲಿ ಹೋಗ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ.
ಅವ್ರು ಹೋಯ್ತಾನೆ ಅವರೇ
ಪಾಪ.
ಹಾಂ,
ಬರ್ತಾನೆ ಅವ್ರೆ, ಅದೇನು ಒಂದೇ ಥರ.
ಧರ್ಮಸ್ಥಳದ ಹೆಗ್ಡೆಯವರೇ ಸ್ವಾಗತ ಮಾಡಿದ್ದಾರೆ. ಸತ್ಯ ಹೊರಬರ್ಬೇಕಲ್ಲ, ನಾವು ಸತ್ಯ ಹೊರಬರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥ ಸತ್ಯ ಗೊತ್ತಾಗಬೇಕಲ್ಲ. ಅದರ್ವೈಸ್ ಧರ್ಮಸ್ಥಳದ ಬಗ್ಗೆ ತೂಗತಿ ಇರ್ತದೆ ಯಾವಾಗಲೂ.
ಹ್ಞೂ
ಈ ಅನುಮಾನ ಇದೆಯಲ್ಲ, ಸಂದೇಹ ಇದೆಯಲ್ಲ, ಇದನ್ನು ಹೋಗಲಾಡಿಸ್ಲಿಕ್ಕೋಸ್ಕರವಾಗಿ SIT ಮಾಡಿರ್ತಕ್ಕಂಥದ್ದು. ಆಮೇಲೆ ಆ ಫಿರ್ಯಾದ್ದಾರ ಕೋರ್ಟ್ ಮುಂದೆ ಹೋಗಿ 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ. 164 ಸ್ಟೇಟ್ಮೆಂಟ್ ಮಾಡಿದ್ದಾರೆ ಮ್ಯಾಜಿಸ್ಟ್ರೇಟ್ ಮುಂದೆ. ಸೊ ಅನೇಕ ಸಂಘ ಸಂಸ್ಥೆಗಳು ಇವನ್ನೆಲ್ಲ SIT ಮಾಡಬೇಕು ಅಂತಕ್ಕಂಥ ಒತ್ತಾಯ ಇತ್ತು. ಆಮೇಲೆ ಸತ್ಯ ಹೊರಬರಬೇಕು ಅಂತಕ್ಕಂಥದ್ದು ಸರ್ಕಾರದ ಉದ್ದೇಶ. ಸತ್ಯ ಹೊರಗಡೆ ಬರಬೇಕಲ್ಲ.
ಬರ್ಬೇಕು.
ಈ BJPಯವರು ಕೂಡ ಸ್ವಾಗತ ಮಾಡಿದಾರಲ್ಲ.
ಹೌದು,
SIT ತನಿಖೆ, SIT ತನಿಖೆನ
SIT ತನಿಖೆನ ಸ್ವಾಗತ ಮಾಡೋರು ಯಾರು?
SIT BJP
BJPಯವರು. ಈಗ ಮಾತ್ರ
ಧರ್ಮದ ರ್ಯಾಲಿ, ಧರ್ಮದ
ಯಾವ
ಧರ್ಮದ ರ್ಯಾಲಿ.
ರ್ಯಾಲಿ
ಅವ್ರಿಗೆ ಧರ್ಮನೂ ಗೊತ್ತಿಲ್ಲ, ಧರ್ಮ ಜಾತಿನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಸುಮ್ಮನೆ ರಾಜಕೀಯ ಮಾಡಬೇಕು, ಮಾಡ್ತಾರೆ. ಓಟ್ಗೋಸ್ಕರ ರಾಜಕೀಯ ಮಾಡ್ತಾರೆ.
ಸರ್, ಈಗ ಸರ್ ಇರೋ ಒಂದು ನಿಮಿಷ, ಈ GST ಇದು ಎರಡು ಸ್ಲ್ಯಾಬ್ ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ, ಅದರಿಂದ ರಾಜ್ಯಕ್ಕೆ ಎಷ್ಟು ಲಾಸ್ ಆಗುತ್ತೆ?
ಯಾವ ವರದಿ ಬರ್ಬೋದು ಸರ್ ಅಂತ?
ಈ ತರದ ಒಂದು ಎರಡು ಸ್ಲ್ಯಾಬ್ ಮಾಡೋದ್ರಿಂದ ಎಷ್ಟು ಸಾವಿರ ಕೋಟಿ ನಿಮ್ಗೆ ಲಾಸ್ ಆಗುತ್ತೆ ಸರ್ ಅಂದಾಜು?
ಈಗ
ಯಾಕಂದ್ರೆ ಎಲ್ಲ ಡೈರೆಕ್ಟಾಗಿ ಅಲ್ಲಿಗೆ ಹೋಗುತ್ತೆ.
ಪ್ರತಿ ವರ್ಷ ಒಂದು 15,000 ಕೋಟಿ ರೂಪಾಯಿ ಲಾಸ್ ಆಗ್ಬೋದು ಅಂತ ಅಂದಾಜು ಮಾಡಿದ್ದಾರೆ. ಈಗ 15,000 ಕೋಟಿ. ನಾವು ರ್ಯಾಷನಲೈಸೇಷನ್ ಸ್ವಾಗತ ಮಾಡ್ತೀವಿ, ಬಟ್ ರೆವಿನ್ಯೂ ಪ್ರೊಟೆಕ್ಷನ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕೋಸ್ಕರ 8 ರಾಜ್ಯಗಳು ಒಟ್ಟಿಗೆ ಸೇರಿ ಡೆಲ್ಲಿನಲ್ಲಿ ಚರ್ಚೆ ಮಾಡಿದ್ದಾರೆ. ರೆವಿನ್ಯೂ ಲಾಸ್ ಆಗ್ತಕ್ಕಂಥದ್ದನ್ನು ಮಾಡಿಕೊಡ್ಬೇಕು. ಸುಮಾರು 2.5 ಲಕ್ಷ ಕೋಟಿ ರೂಪಾಯಿ,
ಎಷ್ಟು ಸರ್?
ಬಾಕಿ
2.5 ಲಕ್ಷ ಕೋಟಿ
2.5 ಲಕ್ಷ ಕೋಟಿ.
GST ಬಾಕಿ
ಇಡೀ ರಾಜ್ಯದಲ್ಲಿ ಈ ಮಾಡೋದ್ರಿಂದ ಆಗ್ತದೆ. ಸೊ 15,000 ಕೋಟಿ ಅಂತಂದರೆ it is not a small amount, it's a very big amount. ಅದಕ್ಕೆ ನಾವು GST ಮಾಡಿದಾಗ 5 ವರ್ಷ 2017ರಲ್ಲಿ GST ಆಗ 5 ವರ್ಷ ಮಾತ್ರ ಪರಿಹಾರ ಕೊಡಲು. ಈಗ ಸುಮಾರು 12-13% ತೆರಿಗೆ ಗ್ರೋತ್ ಆಗ್ತದೆ. ಅಷ್ಟನ್ನು ಕಾಂಪನ್ಸೇಟ್ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು. ಅದು ಏನು ಈ ನಾವೇನು ಸಲಹೆ ಕೊಟ್ಟಿದ್ದೀವಿ ಅಂತಂದರೆ, ಲಕ್ಸುರಿ ಗೂಡ್ಸ್ ಇದೆಯಲ್ಲ, ಸಿನ್ ಗೂಡ್ಸ್ ಅಂತ ಕರಿತೀವಿ. ಈ ಸಿಗರೇಟು, ಗುಟ್ಕಾ, ಆಮೇಲೆ ಪಾನ್ ಇದನ್ನೆಲ್ಲ ಸಿನ್ ಗೂಡ್ಸ್ ಅಂತ ಕರಿತೀವಿ. ಕೆಲವು ಲಕ್ಸುರಿ ಗೂಡ್ಸ್ ಅಂತ ಈಗ ಬೆಂಚ್ ಕಾರ್ನಲ್ಲಿ ಓಡಾಡೋರು ಇವರೆಲ್ಲ ಸ್ವಲ್ಪ 40% ಇದೆಯಲ್ಲ ಅವ್ರ ಮೇಲೆ ಸೆಸ್ ಹಾಕಿ ಅದರಲ್ಲಿ ನಮಗೆ ಕೊಡಿ ಅಂತ ಹೇಳಿದ್ವಿ.
ಅಲ್ಲ,
ಇದು ಕೌನ್ಸಿಲಲ್ಲಿ ಪ್ರಸ್ತಾಪ ಮಾಡ್ತೀರಾ ಸರ್? GST ಕೌನ್ಸಿಲಲ್ಲಿ ಇದು ಒತ್ತಾಪ.
ಹೌದೌದು, ನಾನು ಹೋಗ್ತಾ ಇಲ್ಲ, ಕೃಷ್ಣ ಬೈರೇಗೌಡ ಹೋಗ್ತಾರೆ GST ಕೌನ್ಸಿಲಿಗೆ. ಅವ್ರಿಗೆ ಹೇಳಿದ್ದೀನಿ. ಅವರೇ ಈಗ 8 ರಾಜ್ಯಗಳು ಹಣಕಾಸಿನ ಮಂತ್ರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರೆ.
ಮೊನ್ನೆ
3 ಅಥವಾ 3, 4 GST council meeting ಇದೆ ಸೆಪ್ಟೆಂಬರ್ 3, 4. ಆ GST ಕೌನ್ಸಿಲ್ನಲ್ಲಿ ಇದನ್ನು ಭಾಳ ಸೀರಿಯಸ್ ಆಗಿ ಪ್ರಸ್ತಾಪ ಮಾಡ್ತಾರೆ.
ಸರ್,
ಸರ್, ಈಗ ಆಸ್ತಿ ನೋಂದಣಿ ಶುಲ್ಕ ಇವತ್ತಿನಿಂದ ಹೆಚ್ಚಾಗಿದೆ ಕರ್ನಾಟಕದಲ್ಲಿ, 1% ಹೆಚ್ಚು.
ಮುದ್ರಾಂಕ
ಆಸ್ತಿ ನೋಂದಣಿ ಮುದ್ರಾಂಕ ಶುಲ್ಕ ಇವತ್ತಿನಿಂದ ಹೆಚ್ಚಾಗ್ತಾ ಇದೆ ಕರ್ನಾಟಕ.
1% ಮಾಡಿದ್ದೀವಿ, ಬೇರೆ ಸದರ್ನ್ ಸ್ಟೇಟ್ಸ್ಗಳು ಸಮಾನವಾಗಿ ಮಾಡಿದ್ದೀವಿ ಅಷ್ಟೇ.
ಹಾಂ
ಸರ್, GST ವಿಚಾರವಾಗಿ ರಾಜ್ಯದವರೇ ಕೇಂದ್ರ ಸಚಿವರುಗಳಿದ್ದಾರೆ, ಸಂಸದರುಗಳಿದ್ದಾರೆ, ಅವರೇನಾದ್ರು ನಿಯೋಗ ಹೋಗಿ ಮಾತನಾಡ್ಲಿಕ್ಕೆ ಏನಾದ್ರು
ಬಟ್ ಇದನ್ನ
ಅವ್ರು ಯಾವತ್ತೂ ಮಾತಾಡಲ್ಲ ಅವರು.
ಒತ್ತಾಯಿಸ್ತೀರಂತ ಸರ್?
ಅದರಲ್ಲೂ BJPಯವರು ಇದ್ದಾರಲ್ಲ, ಈಗ ನಮಗೆ 11,950 ಕೋಟಿ ರೂಪಾಯಿ ನಷ್ಟ ಆಯಿತು. ಪ್ಲಸ್ 5,300 ಕೋಟಿ ಕೊಡ್ತೀವಿ ಅಪ್ಪರ್ ಕೃಷ್ಣಕ್ಕೆ. ಯಾವತ್ತಾರು ಮಾತಾಡಿದಾರ? ಮಾತಾಡಿದಾರೇನಪ್ಪ ಹೇಳು ನೀನೇ. ಈಗ BJPಯವರು ಧರ್ಮಸ್ಥಳಕ್ಕೆ ಎಂಥದ್ದು ಧರ್ಮಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಯಾವತ್ತಾರು ರಾಜ್ಯಕ್ಕೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾರು ಮಾತಾಡಿದಾರ? ಇದು ರಾಜಕೀಯಕ್ಕೋಸ್ಕರ ಬಳಸ್ಕೊತಾ ಇದ್ದಾರೆ ಹೊರತು ಧರ್ಮಸ್ಥಳದ ಇದನ್ನು ಇಶ್ಯೂನ ಬೇರೆ ಯಾವ ಉದ್ದೇಶನೂ ಇಲ್ಲ ಅವರು.
ಸರ್, SITಗಿಂತ ಬೇರೆ ತನಿಖೆ ಆಗಬೇಕು ಅನ್ನೋಂಥ ಪ್ರೆಷರ್ ಕೂಡ BJP ಮಾಡ್ತಾ ಇದೆ. ಅಂದರೆ ಉನ್ನತ ಮಟ್ಟದ ತನಿಖೆ ಆಗಬೇಕು, NIA ವಹಿಸಬೇಕು, ಆ ಥರನೂ ಕೇಳ್ತಾ ಇದೆ BJP.
ಯಾರು
ಆ ಥರ SIT ಕೇಳ್ತಾ ಇದೆ.
ಅವರು ಯಾವಾಗ CBIಗೆ ಯಾವತ್ತಾರು ಕೊಟ್ಟಿದ್ದಾರೆ ಅವರು? CBI ಅವ್ರದ್ದೇ ಸರ್ಕಾರ ಇದೆಯಲ್ಲ, ಅವ್ರ ಪಕ್ಷದೇ ಸರ್ಕಾರ ಇದೆ. ಕೇಂದ್ರದಲ್ಲಿ ಅವರು ಅಧಿಕಾರದಲ್ಲಿರುವಾಗ 2008ರಿಂದ ಅಧಿಕಾರದಲ್ಲಿದ್ದಾರೆ. ಯಾವತ್ತಾದರೂ ಒಂದು ದಿನ CBI ಕೊಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ತೋರಿಸೋದು.
ಯಾವ ಬರುವ ಸರ್ ವರದಿ ಇದು SIT?
ವರದಿ ಇದೆಲ್ಲ ಯಾವ Complete ಆಗ್ಬೋದು?
ಇದು ಟೈಮ್ ಬಾಂಡ್ ಏನಾದ್ರು SIT ವರದಿ ಯಾವಾಗ
ಒಂದು ಟೈಮ್ ಬಾಂಡ್ ಏನಾದ್ರು ಇದೆಯಾ ಅಂತ ಸರ್? ತನಿಖೆಗೆ ಏನಾದ್ರು ಸಮಯ ನಿಗದಿ ಆಗಿದೆಯಾ SIT ತನಿಖೆ?
ಗೊತ್ತಿಲ್ಲ ನನಗೆ ಯಾವಾಗ. ನಾವು we are not interfering. SITಗೆ ಪೂರ್ಣ ಸ್ವಾತಂತ್ರ್ಯ ಕೊಟ್ಟಿದ್ದೀವಿ. ಅವ್ರು ತನಿಖೆ ಮಾಡಿ ಯಾವಾಗ ವರದಿ ಕೊಡ್ತಾರೆ ಅವಾಗ
ಅಲ್ಲ ಸರ್, ಈಗ ಎಲ್ಲರೂ ಹತ್ರ ಸರ್
ಅದರಿಂದ ಬೇರೆ ಅಗತ್ಯ ಇಲ್ಲ, ಬೇರೆ ತನಿಖೆ ಅಗತ್ಯ ಇಲ್ಲ ಅಂತ ಸರ್.
ಅಂತ ನಾನು ಅಂದ್ಕೊಂಡಿದ್ದೀನಿ.
ಓಕೆ
ಸರ್ ಈಗ ಈ ರೀತಿ ಯಾತ್ರೆ ಮಾಡ್ತಾರೆ, ಅನಗತ್ಯ ಗೊಂದಲ ಆಗುತ್ತೆ ಅನ್ಸಲ್ವಾ ಸರ್? SIT ತನಿಖೆ ಆಗ್ತಾ ಇದೆ, ಪ್ರತಿದಿನ ಒಬ್ಬೊಬ್ರು ಯಾತ್ರೆ ಮಾಡ್ತಾ ಇದ್ದಾರೆ ಧರ್ಮಸ್ಥಳಕ್ಕೆ. ಒಂದ್ ಕಡೆ JDS, ಒಂದ್ ಕಡೆ ಕಾಂಗ್ರೆಸ್ ಎಲ್ಲ.
ಧರ್ಮಸ್ಥಳದ ಪರವಾಗಿ ಮಾಡ್ತಾ ಇರೋದು ಯಾತ್ರೆ,
ಕಾಂಗ್ರೆಸ್ ಅವರು ಅಲ್ಲ, ಅದೇನೆ
ಧರ್ಮಸ್ಥಳದ ಪರವಾಗಿ ಮಾತಾಡ್ತಾ ಇರೋದು. ಈಗ ಧರ್ಮಸ್ಥಳದ ಮೇಲೆ ದೂರಿದೆ, ದೂರಿಗೆ ಉತ್ತರ ಸಿಗಬೇಕಲ್ಲ, ಮತ್ತು ಸತ್ಯ ಗೊತ್ತಾಗಬೇಕಲ್ಲ ಜನಗಳಿಗೆ. ಹಾಂ, ಈಗ ಯಾರೋ ನೀನು ಕಂಪ್ಲೇಂಟ್ ಮಾಡ್ತೀಯ, ಕಂಪ್ಲೇಂಟ್ ಮಾಡಿದ ಮೇಲೆ ಧರ್ಮಸ್ಥಳದ ಮೇಲೆ ನೀನು ಆರೋಪ ಮಾಡಿದ್ರೆ ಆರೋಪಕ್ಕೆ ಉತ್ತರ ಸಿಗಬೇಕಲ್ಲ.
ಸರ್, ಈಗ
ಸತ್ಯನೋ ಸುಳ್ಳೋ ಗೊತ್ತಾಗಬೇಕು.
ಏರ್ ಶೋದು ಡೇಟ್ ಫೈನಲ್ ಆಗಿದೆ ಸರ್? ಏರ್ ಶೋ ದಸರಾ ಅಲ್ಲ, ಡೇಟ್
ಹಾಂ, ಏರ್ಸೋಗಿ ಒಪ್ಕೊಂಡಿದ್ದಾರೆ, ಕೇಂದ್ರ ಸರ್ಕಾರ ಒಪ್ಕೊಂಡಿದ್ದಾರೆ.
ಡೇಟ್ ಡೇಟ್ ಏನೋ ಫೈನಲ್ ಆಗಿದೆ?
ಹಾಂ,
ಡೇಟ್ ಏನೋ ಫೈನಲ್ ಆಗಿದೆ?
ಡೇಟು ಯಾವ ಡೇಟ್?
ಡೇಟ್ ಡೇಟ್ ಫೈನಲ್ ಆಗಿದೆ
ಡೇಟಾ
ಯಾವಾಗ ಅದು ಅಂತ ಏರ್ಸೋ ಯಾವಾಗ?
ಏರ್ ಶೋ ಯಾವತ್ತು ಅಂತ ಕೇಳ್ತಾ ಇದ್ದಾರೆ.
ಅದು ಇದಕ್ಕೆ ಇದ್ರ ದಿನ
ವಿಜಯದಶಮಿ,
ಜಂಬೂ ಸವಾರಿ ಆದ ನಾಳೆ ಅಲ್ಲ, ಜಂಬೂ ಸವಾರಿ ದಿನ, ಹಿಂದಿನ ದಿನ
ಹಿಂದಿನ ದಿನ
ಆಯ್ತು
ಆಯುಧ ಪೂಜೆ ಹಿಂದಿನ ದಿನ
ಇಲ್ಲಪ್ಪ,
ಆಯ್ತು ಪೂಜೆ ನೆಕ್ಸ್ಟ್ ವಿಜಯದಶಮಿ ದಿವಸ.
ವಿಜಯದಶಮಿ ದಿನ.
ವಿಜಯದಶಮಿ ದಿನನೇ
ವಿಜಯದಶಮಿ
ಅದೇ ಜಂಬೂ ಸವಾರಿ ಆಯ್ತಲ್ಲಪ್ಪ ಸಾಕು.
ಇಲ್ಲಿ ಬನ್ನಿ ಮಂಟಪದಲ್ಲಿ ನಡೀತದಲ್ಲ ಏನು.
ಮುಂಚೆ ಅಲ್ಲಿ ಬನ್ನಿ ಮಂಟಪ ಅಲ್ಲ, ಡೇಟ್ ಕೇಳ್ತಾರೆ ಅದು.
ಹಾಂ,
Zameer sir, Zameer sir, Zameer sir, ಒಂದ್ ನಿಮಿಷ, ಒಂದೇ ನಿಮಿಷ sir.
date ಅದು 2ನೇ ತಾರೀಕಯ್ಯ,
Zameer sir, Zameer sir,
2ನೇ ತಾರೀಕು ವಿಜಯದಶಮಿ ಸರ್, ಅವತ್ತೇ
ಅವತ್ತೇ ಮಾಡೋದು.
Zameer sir,
ಮಾಡ್ತಿದ್ದೀರಾ? ಓಕೆ.
Zameer sir date ಇದು ಕನ್ಫ್ಯೂಷನ್ ಕಂಡ್ಬೇಡ. ಡೇಟ್ ಜಮೀರ್ ಅವ್ರ ಕೂಗ ಕೆಪಿ ಕೆಪಿ ಫತ್ವಾ ಹೊರಡ್ಸೋರೆ ಜಮೀರ್ ಕಬೂಲಾಯ್ತು. ಜಮೀರ್ ಅವ್ರನ್ನ ಕರೆಯೋಣ. ಹಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.